Hello my dear friends, welcome back to my channel. ಇವತ್ತಿನ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ಬ್ಲಾಗಲ್ಲಿ ಹುಣ್ಣಿಮೆ ದಿನ ಕುಬೇರ ಲಕ್ಷ್ಮಿ ಪೂಜೆ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಹಾಗೆ ನಾನು ಕುಬೇರ ಲಕ್ಷ್ಮಿ ಪೂಜೆ ಮಾಡ್ತಾ ಇದ್ದೀನಲ್ಲ, ನನ್ನ ಎಕ್ಸ್ಪೀರಿಯನ್ಸ್ ಬಗ್ಗೆ ಕೂಡ ತಿಳಿಸ್ಕೊಡಿ ಅಂತ ಕೇಳಿದ್ರಿ. ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಇವತ್ತಿನ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ please like, share, comment and subscribe to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಮರೀದೆ ಲೈಕ್ ಮಾಡಿ. ಈಗ ನಾನು ಮೊದಲಿಗೆ ಹುಣ್ಣಿಮೆ ದಿನ ತುಂಬಾ ಶ್ರೇಷ್ಠವಾದದ್ದು ಕುಬೇರ ಲಕ್ಷ್ಮಿ ಪೂಜೆ ಮಾಡೋದಕ್ಕೆ. ಆಮೇಲೆ ಅಮಾವಾಸ್ಯೆಗಿಂತನೂ ಹುಣ್ಣಿಮೆ ದಿನ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಸೊ ಹಾಗಾಗಿ ಮೊದಲಿಗೆ ಮನೆ ಎಲ್ಲ ಕ್ಲೀನ್ ಮಾಡ್ಕೊಬಿಡೋಣ ಅಂಥೇಳಿ ಸೊ ಕೆಳಗಡೆ ಎಲ್ಲ ಗೇಟ್ಗೆ ನೀರು ಹಾಕಿ ಮೊದಲು ಇಲ್ಲಿ ರಂಗೋಲಿ ಹಾಕಿ ಇಲ್ಲಿಂದ ನಾನು ನನ್ನ ಕೆಲಸಗಳನ್ನ ಶುರು ಮಾಡ್ತೀನಿ. ಮನೆ ಒಳಗಡೆ ಇವಾಗ ಮನೆ ಕಸ ಗುಡಿಸಿ ಮನೆ ಕೂಡ ಒರೆಸ್ಕೊತಾ ಇದ್ದೀನಿ. ಯಾವುದೇ ಒಂದು ಪೂಜೆ ಮಾಡ್ತೀವಿ ಅಂದಾಗ ಮನೆ ತುಂಬ ಶುದ್ಧಿ ಇರಬೇಕು. ಆವಾಗ ಶುದ್ಧಿ ಇದ್ದಾಗಲೇ ನಮಗೆ ಪಾಸಿಟಿವ್ ಎನರ್ಜಿ ಅನ್ಸೋದು. ಮನೆ ಕ್ಲೀನಾಗಿದ್ದರೆ ಮನಸ್ಸು ಕೂಡ ಕ್ಲೀನಾಗಿರುತ್ತೆ ಅಂತ ಹೇಳ್ತಾರಲ್ಲ, ಹಾಗಾಗಿ ಫಸ್ಟು ಎಲ್ಲ ಕಡೆನೂ ಒಂದು ಮೂಲೆ ಮೂಲೆಗೂ ಎಲ್ಲ ಕ್ಲೀನಾಗಿ ಕಸ ಗುಡಿಸ್ಕೊಂಡು ಮನೆ ಒರೆಸ್ಕೊಂಡು ಆಮೇಲೆ ಪೂಜೆ ಮಾಡಿದ್ರೆ ಒಂಥರ ಮನಸ್ಸಿಗೆ ನೆಮ್ಮದಿ ಅಂತ ಅನಿಸುತ್ತೆ. ಸೊ ಇವಾಗ ನಾನು ಎಲ್ಲ ಕಸ ಗುಡಿಸಿ ಮೇಲಿಂದ ಎಲ್ಲ ಮನೆ ಒರೆಸ್ಕೊಂಬಂದಿದ್ದೀನಿ. ಆದಷ್ಟು ಬೆಳಗ್ಗೆ ಬೇಗ ಪೂಜೆ ಮಾಡಿದ್ರೆ ಒಂದು 6:30 ಒಳಗಡೆ ಪೂಜೆ ಮಾಡಿದ್ರೆ ಒಳ್ಳೆಯದು. ಬಟ್ಟು ಒಂದೊಂದು ದಿನ ಏನಾದರೂ ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಇದ್ದಾಗ ಒಂದು 10 ಗಂಟೆ ಒಳಗಡೆ ಪೂಜೆ ಮಾಡಿದ್ರೆ ತುಂಬಾ ಒಳ್ಳೆಯದು. ಅಂದರೆ ಬಿಸಿಲು ಜಾಸ್ತಿ ಏರ್ದಂಗೆಲ್ಲ ಪೂಜೆ ಮಾಡೋದಕ್ಕೆ ಹೋಗ್ಬಾರ್ದು ಅಂತ ಹೇಳ್ತಾರೆ. ಇಲ್ಲ ಅಂದರೆ ಮುಸ್ಸಂಜೆ ಟೈಮು ಒಂದು 4:30ಯಿಂದ ಒಂದು 6:30 ಒಳಗಡೆ ಪೂಜೆ ಮಾಡಿದ್ರೆ ಇನ್ನೂ ಒಳ್ಳೆಯದು. ಸೊ ಇವಾಗ ನಾನು ಮನೆಯೆಲ್ಲ ಒರೆಸಿ ಮನೆ ಸ್ನಾನ ಮುಗಿಸ್ಕೊಂಬಂದು ಮಂಗಳವಾರ ಹುಣ್ಣಿಮೆ ಬಂದಿದ್ದರಿಂದ ನಾನು ಇವಾಗ ಹೊಸ್ಲಿಗೆ ಅರಿಶಿನ ಮತ್ತು ಸ್ವಲ್ಪ ಮೊಸರನ್ನ ಮಿಕ್ಸ್ ಮಾಡಿಕೊಂಡು ಮೊದಲಿಗೆ ಎಲ್ಲ ಹೊಸ್ಲಿಗೆ ಅರಿಶಿನ ಮತ್ತು ಮೊಸರನ್ನ ಹಚ್ತಾ ಇದ್ದೀನಿ. ಆದಷ್ಟು ನಾವು ಹೊಸ್ಲಿಗೆ ಅರಿಶಿನ ಕುಂಕುಮ ಹಚ್ಚಿ ರಂಗೋಲಿ ಹಾಕಿ ಪೂಜೆ ಮಾಡೋದ್ರಿಂದ ಒಂಥರ ಏನು ನೆಗೆಟಿವ್ ಎನರ್ಜಿ ಮನೆ ಒಳಗಡೆ ಪ್ರವೇಶ ಆಗಲ್ಲ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ನಾನು ಹೊಸ್ಲಿಗೆ ಯಾವುದೇ ಒಂದು ಸ್ಟಿಕ್ಕರ್ನ ತಂದು ಅಂಟಿಸಿರೋದಾಗಿರ್ಬೋದು, ಮತ್ತು ಪೇಂಟಿಂದ ರಂಗೋಲಿ ಹಾಕೋದಾಗಿರ್ಬೋದು, ಅದನ್ನು ಮಾಡಿಲ್ಲ. ಯಾವಾಗಲೂ ಪ್ರತಿನಿತ್ಯ ಹೊಸ್ಲನ್ನ ಕ್ಲೀನ್ ಮಾಡಿ ಪ್ರತಿನಿತ್ಯ ಒಂದೊಂದು ರಂಗೋಲಿಗಳನ್ನ ಹಾಕ್ಕೊಂಡು ಸೊ ಪೂಜೆ ಮಾಡೋದ್ರಿಂದ ಯಾವುದೇ ನೆಗೆಟಿವ್ ಎನರ್ಜಿ ಒಳಗಡೆ ಪಾಸ್ ಆಗೋದಿಲ್ಲ. ಸೊ ಯಾವಾಗಲೂ ಒಳ್ಳೊಳ್ಳೆ ಮನೇನ ಶುದ್ಧಿ ಮಾಡಿಕೊಂಡು ಹೊಸ್ಲು ತೊಳ್ಕೊಂಡು ಒಳ್ಳೊಳ್ಳೆ ರಂಗೋಲಿ ಹಾಕ್ಕೊತಾ ಇದ್ದರೆ ಒಂದು ಪಾಸಿಟಿವ್ ಎನರ್ಜಿ ಪಾಸ್ ಆಗ್ತಾ ಇರುತ್ತೆ. ಇವಾಗ ನಾನು ಹೊಸ್ಲು ಮೇಲೆ ಕಮಲದ ಹೂವಿನ ರಂಗೋಲಿ, ಮಂಗಳವಾರ ಆಗಿರೋದ್ರಿಂದ ನಾನು ಯೂಶ್ವಲಿ ಶುಕ್ರವಾರ ಮತ್ತು ಮಂಗಳವಾರ ಇದೇ ರಂಗೋಲಿನ ಹಾಕ್ತಾ ಇರ್ತೀನಿ. ಆಮೇಲೆ ಇವಾಗ ಕುಬೇರ ರಂಗೋಲಿ ಕೂಡ ಹಾಕ್ಕೊಂಡಿದ್ದೀನಿ. ಸೊ ಕುಬೇರ ಲಕ್ಷ್ಮಿ ಪೂಜೆ ಮಾಡ್ತಾ ಇರೋದ್ರಿಂದ ಸೊ ಕುಬೇರ ರಂಗೋಲಿ ಹಾಕಿ ಅದಾದಮೇಲೆ ಇವಾಗ ಒಳಗಡೆ ಬಂದಿದ್ದೀನಿ. ಇವಾಗ ಕ್ಯಾಶ್ ಬಾಕ್ಸಲ್ಲಿ ಕಾಯಿನ್ಸು ಮತ್ತು ಗೋಮತಿ ಚಕ್ರ ಮತ್ತು ಕವಡೆ ಇದನ್ನು ಮತ್ತು ಈ ಏನು ಯಂತ್ರದ ಮೇಲೆ 9 ಕಾಯಿನ್ ಇರುತ್ತಲ್ಲ ಅದನ್ನು ಕೂಡ ಎಲ್ಲ ಪ್ರತಿ ಅಮಾವಾಸ್ಯೆ ಮತ್ತು ಹುಣ್ಣಿಮೆಗೆ ಅವನ್ನ ತೊಳೆದು ಪೂಜೆ ಮಾಡಬೇಕು. ಹಾಗಾಗಿ ಒಂದು ಬೌಲಲ್ಲಿ ನೀರು ಹಾಕ್ಕೊಂಡಿದ್ದೀನಿ. ನೀರಿಗೆ ಒಂದು ಸ್ವಲ್ಪ ಗಂಗಾಜಲ ಹಾಕ್ಕೊಂಡಿದ್ದೀನಿ. ಗಂಗಾಜಲ ಇಲ್ಲಾಂದರೆ ಗೋಮೂತ್ರ ಕೂಡ ಹಾಕ್ಕೋಬೋದು. ಸೊ ಅವೆರಡೂ ಇಲ್ಲ ಅಂತಂದರೆ ಒಂದು ಸ್ವಲ್ಪ ತುಳಸಿ ಹಾಕೋದ್ರಿಂದ ಶುದ್ಧಿ ಆಗುತ್ತೆ. ಸೊ ಒಂದು ಸ್ವಲ್ಪ ಅದನ್ನ ಹಾಗೆ ಎಲ್ಲ ಒಂದು 2 ನಿಮಿಷ ನೀರಲ್ಲಿ ಬಿಟ್ಬಿಟ್ಟು ಈಗ ನಾನು ಒಂದು ಡ್ರೈ ಬಟ್ಟೆ ತೊಗೊಂಡು ಎಲ್ಲ ಒರೆಸ್ತಾ ಇದ್ದೀನಿ. ನಾವು ಹೊರ್ಗಡೆಯಿಂದ ಹೂವು ತೊಗೊಂಬಂದರೂ ಅಷ್ಟೇ, ಅದಕ್ಕೆ ಒಂದು ಸ್ವಲ್ಪ ಗಂಗಾಜಲ ಹಾಕೋದ್ರಿಂದ ಹೂವುಗಳು ಕೂಡ ಶುದ್ಧಿಯಾಗಿರುತ್ತೆ. ಅಂದರೆ ಹೊರ್ಗಡೆಯಿಂದ ನಾವು ಯಾರ್ಯಾರು ಮುಟ್ಟಿರ್ತಾರೋ ಏನೋ ಮಡಿ ಇಲ್ಲದೆ ಹೂವನ್ನ ತಂದಿರ್ತಾರಲ್ಲ, ಹಾಗಾಗಿ ನಾವು ಮನೆಗೆ ತಂದಮೇಲೆ ಒಂದು ಸ್ವಲ್ಪ ಗಂಗಾಜಲ ಹಾಕಿ ಪೂಜೆ ಮಾಡಿದ್ರೆ ಒಳ್ಳೆಯದು ಅಂತೇಳಿ ನಾನು ಯಾವಾಗಲೂ ಗಂಗಾಜಲನ ಸ್ವಲ್ಪ ನೀರನ್ನ ಚಿಮುಕಿಸಿ ಆಮೇಲೆ ಹೂವನ್ನ ದೇವ್ರ ಫೋಟೋಕ್ಕೆ ಹೂವನ್ನೆಲ್ಲ ಹಾಕಿ ಅದಾದಮೇಲೆ ಇವಾಗ ನಾನು ಆ ಕಾಯಿನ್ಸ್ ಏನು ತೊಳೆದು ಮತ್ತು ಗೋಮತಿ ಚಕ್ರ ಕವಡೆ ಇದನ್ನೆಲ್ಲ ತೊಳೆದಿದ್ನಲ್ಲ, ಸೊ ಇವಾಗ ಕಾಯಿನ್ಸ್ಗೆಲ್ಲ ನಾನು ಸ್ವಲ್ಪ ಅರಿಶಿನ, ಕುಂಕುಮ, ಅಕ್ಷತೆ ಕಾಳು ಕಾಯಿನ್ಸ್ ಮೇಲೆ ಇಡ್ತಾಯಿದ್ದೀನಿ. ಮತ್ತು ಹಾಗೆ ಇಲ್ಲಿ ನಾವು ಏನು ಕ್ಯಾಶ್ ಬಾಕ್ಸಲ್ಲಿ ಇಡ್ತೀವಲ್ಲ ಅಲ್ಲಿ ಕೂಡ ಅಷ್ಟೇ ಸ್ವಲ್ಪ ಅರಿಶಿನ, ಕುಂಕುಮ ಎಲ್ಲ ಇಟ್ಟು ಅದಾದಮೇಲೆ ಅಕ್ಷತೆ ಕಾಳು ಹಾಕಿ ಇವಾಗ ಒಂದೊಂದು ಹೂವನ್ನ ಇಡ್ತಾಯಿದ್ದೀನಿ. ಅವ್ರ ರೆಡ್ ರೋಸಾ ಹೂವು ಇಲ್ಲಾಂದರೆ ಸೇವಂತಿಗೆ ಹೂವು ಇಡ್ಬೋದು. ಸೊ ನನ್ನ ಹತ್ರ ರೆಡ್ ರೋಸಾ ಹೂವು ಇರೋದ್ರಿಂದ ಸೊ ಯಾವಾಗಲೂ ಕುಬೇರ ಲಕ್ಷ್ಮಿ ಪೂಜೆಗೆ ರೆಡ್ ರೋಸಾ ಇಲ್ಲಾಂದರೆ ಸೇವಂತಿಗೆ ಹೂವು ಇಟ್ಟು ಪೂಜೆ ಮಾಡಿದ್ರೆ ತುಂಬಾ ಒಳ್ಳೆಯದು. ಹಾಗಾಗಿ ಇವಾಗ ಒಂದು ಸೇವಂತಿಗೆ ಇಟ್ಟು ಇನ್ನು ಉಳಿದಿದ್ದು ಎಲ್ಲ ನಾನು ರೆಡ್ ರೋಸಾ ಹೂವು ಇಟ್ಟು ಪೂಜೆ ಮಾಡ್ತೀನಿ. ಮತ್ತು ಇದು ನಾವು ಕುಬೇರ ಲಕ್ಷ್ಮಿ ಪೂಜೆನ ನಾವು ಅಮಾವಾಸ್ಯೆ ಮತ್ತು ಹುಣ್ಣಿಮೆ ಅಲ್ಲದೆ ಮಂಗಳವಾರ ಮತ್ತು ಶುಕ್ರವಾರ ತುಂಬ ಚೆನ್ನಾಗಿ ಕುಬೇರ ಲಕ್ಷ್ಮಿ ಯಂತ್ರಕ್ಕೆ ಪೂಜೆ ಮಾಡ್ತೀನಿ ನಾನು. ಹಾಗೆ ಅವತ್ತು ಮಂಗಳವಾರ ಹುಣ್ಣಿಮೆ ದಿನ ಗುರು ದತ್ತಾತ್ರೇಯ ಅವರ ಜಯಂತಿ ಕೂಡ ಇತ್ತು. ಹಾಗಾಗಿ ಒಂದು ತಟ್ಟೆಗೆ ಫೋಟೋ ಇರಲಿಲ್ಲ ನನ್ನ ಹತ್ರ, ಬುಕ್ ಇದ್ವು. ಆ ಬುಕ್ಕಿಗೆ ನಾನು ಮಹಾಭಾರತ ಬುಕ್ಕು ಮತ್ತು ದತ್ತಾತ್ರೇಯ ಅವರ ಬುಕ್ಕನ್ನು ಇಟ್ಟು ಸ್ವಲ್ಪ ಹೂವನ್ನೆಲ್ಲ ಇಟ್ಟು ಆವತ್ತು ಪೂಜೆ ಮಾಡಿದ್ದಂಥದ್ದು. ಇವಾಗ ಕುಬೇರ ಲಕ್ಷ್ಮಿ ಪೂಜೆ ನಾನು ಮಾಡ್ತಾ ಇದ್ದೀನಲ್ಲ, ನನ್ನ ಎಕ್ಸ್ಪೀರಿಯೆನ್ಸ್ ಬಗ್ಗೆ ನೀವು ಕೇಳಿದ್ರಿ. ಸೊ ಈ ಪೂಜೆನ ಶುರು ಮಾಡಿ ನಾನು ಆಲ್ಮೋಸ್ಟ್ ಈಗ 3ನೇ ವರ್ಷ ನಡೀತಾ ಇದೆ. ಸೊ ಹೀಗೆ ನಾನು 3 ವರ್ಷದ ಹಿಂದೆ ದೀಪಾವಳಿ ಹಬ್ಬದಲ್ಲಿ ಲಕ್ಷ್ಮೀ ಪೂಜೆ ವಿಡಿಯೋನ ನೋಡ್ತಾ ಇದ್ದೆ. ಆವಾಗ ಈ ಪೂಜೆ ಕುಬೇರ ಲಕ್ಷ್ಮೀ ಪೂಜೆ ವಿಡಿಯೋ ಒಬ್ಬ ಲೇಡಿ ಅಸ್ಟ್ರಾಲಜಿ ಇದ್ರ ಬಗ್ಗೆ ಹೇಳ್ತಾಯಿದ್ರು. ಸೊ ಆವಾಗ ನಾನು ಮಾಡೋಣ ಅಂತ ಹೇಳ್ಬಿಟ್ಟು ಶುರು ಮಾಡಿದೆ. ಶುರು ಮಾಡಿದ್ದಾದಮೇಲೆ ನಾನು ಏನು ಇವಾಗ ಬರೆದಿದ್ದೀವಲ್ಲ ಯಂತ್ರನ ದೇವ್ರ ಮನೇಲೇ ಜಾಗ ಇದೆ, ಇಲ್ಲೇ ಇಟ್ಕೊಂಡು ಪೂಜೆ ಮಾಡೋಣ ಅಂತೇಳಿ ಈಗಲೂ ಮಾಡ್ತಾಯಿದ್ದೀನಿ. ಇನ್ನು ಗೋಮತಿ ಚಕ್ರ ಕವಡೆ ಇದನ್ನೆಲ್ಲ ತೊಗೊಂಡೋಗಿ ನಾನು ಯಜಮಾನ್ರು ಎಲ್ಲಿ ಮಲಗ್ತಾರೋ ಅಲ್ಲಿ ಕುಬೇರ ರೂಮ್ ಅಂತ ಹೇಳ್ತೀವಿ. ಸೊ ಅಲ್ಲಿ ನಾವು ಈ ಯಜಮಾನ್ರು ಮಲಗೋ ರೂಮಲ್ಲಿ ನಾವು ಬೀರು ಕಬೋರ್ಡಲ್ಲಿ ಇದನ್ನು ಕಟ್ಟಿ ಇಟ್ಕೊಂಡಾಗಿ ಒಂದಷ್ಟು ದುಡ್ಡು ಇದೆ. ಸುಮ್ಮನೆ ಅನಾವಶ್ಯಕವಾಗಿ ಖರ್ಚಾಗ್ತಾಯಿಲ್ಲ. ಆ ಕ್ಯಾಶ್ ಬಾಕ್ಸಿಂದ ದುಡ್ಡು ಹೋಗ್ತಾಯಿಲ್ಲ, ಖಾಲಿನೂ ಆಗ್ತಾಯಿಲ್ಲ. ಎಷ್ಟಿದೆ ಏನು ಅಂತ ನಾನು ಸೋಷಿಯಲ್ ಮೀಡ್ಯಾದಲ್ಲಿ ಹೇಳೋಕ್ಕಾಗಲ್ಲ. ಇರುತ್ತೆ, ಒಂದು ಸ್ವಲ್ಪ ದುಡ್ಡಾದರೂ ಇರುತ್ತೆ. ಲಕ್ಷಗಳಲ್ಲಿ ಅಲ್ದಿದ್ರೂ ಸಾವಿರಗಳಲ್ಲಾದರೂ ಸ್ವಲ್ಪನಾದರೂ ದುಡ್ಡಿದ್ದೇ ಇರುತ್ತೆ. ಮತ್ತು ಇವಾಗ ಯಾರೂ ದುಡ್ಡು ಇಟ್ಕೊಳ್ಳಲ್ಲ ಬಿಡಿ, ಎಲ್ಲ ಬ್ಯಾಂಕಲ್ಲಿ ಇಟ್ಕೊಂಡು ಯಾರ ಕೈಯಲ್ಲೂ ದುಡ್ಡಿರಲ್ಲ, ಎಲ್ಲ ಫೋನ್ಪೇ ಗೂಗಲ್ ಪೇ ಅಂತ ಎಲ್ಲ ಮಾಡಿಕೊಂಡು ಸೊ ಈ ರೀತಿಯಾಗಿರುತ್ತೆ. ಕ್ಯಾಶ್ ಯಾರು ಇಟ್ಕೊಳ್ಳಲ್ಲ ಮನೇಲಿ. ಆದ್ರೂ ಯಾವುದೋ ಒಂದು ರೂಪದಲ್ಲಿ ನನ್ನ ಯಜಮಾನ್ರು ಒಬ್ರಿಗೆ ಯಾರಿಗೋ ಫ್ರೆಂಡ್ಗೆ ದುಡ್ಡು ಕೊಟ್ಟಿದ್ದರು. ಸೊ ದುಡ್ಡು ಕೊಟ್ಟಾಗ ಅವರು ಒಂದಷ್ಟು ಬ್ಯಾಂಕ್ ಅಕೌಂಟಿಗೆ ಹಾಕಿದ್ರು, ಇನ್ನೊಂದಷ್ಟು ಕ್ಯಾಶ್ ಬಾಕ್ಸಲ್ಲಿ ಇಟ್ಟರು. ಅಂದರೆ ನಾವು ಪೂಜೆ ಮಾಡಿದ್ರೆ ಈ ರೀತಿ ಬಂದು ಕ್ಯಾಶ್ ಬಾಕ್ಸಲ್ಲಿ ಕೂರುತ್ತೆ ಅನ್ನೋದಕ್ಕೆ ಒಂದು ಉದಾಹರಣೆ. ಈ ಪೂಜೆ ಮಾಡಿದ ತಕ್ಷಣ ದುಡ್ಡು ಬರುತ್ತೆ ಅಂತ ಅಂದರೆ ತಪ್ಪಾಗುತ್ತೆ. ಈ ಪೂಜೆ ಮಾಡೋದ್ರಿಂದ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ ಮತ್ತು ವಿದ್ಯೆ, ಬಿಸ್ನೆಸ್ಸು ಇದೆಲ್ಲದಕ್ಕೂ ಒಳ್ಳೆಯದಾಗುತ್ತೆ. ಸೊ ನನಗೆ ಮನೇಲಿ ಆ ಪೂಜೆ ಮಾಡಿದಾಗಿಂದ ಕ್ಯಾಶ್ ಬಾಕ್ಸಲ್ಲಿ ದುಡ್ಡೂ ಇದೆ, ಮತ್ತು ನನ್ನ ಹಸ್ಬೆಂಡ್ಗೆ ಆರೋಗ್ಯ ಕೂಡ ಚೆನ್ನಾಗಿದೆ. ಮೊದಲೆಲ್ಲ ಹುಷಾರಿಲ್ಲ ಅಂತೇಳಿ ತಿಂಗ್ಳಿಗೊಂದ್ಸಲ 3 ದಿನ 4 ದಿನ ಅದ್ರ ಮೇಲೆ ಎದ್ದಾಳ್ತಾ ಇರಲಿಲ್ಲ. ಅಂದರೆ ಸಿಕ್ಕಾಪಟ್ಟೆ ವೈರಲ್ ಫೀವರ್ ಬಂದು ಸಿಕ್ಕಾಪಟ್ಟೆ ಕೆಮ್ಮು ಇರ್ತಿತ್ತು, ಮತ್ತು ಬಾಡಿ ಪೇಯ್ನ್ ಇರ್ತಿತ್ತು. 3 ದಿನ ಆದರೂ ಅವ್ರ ಮೇಲಕ್ಕೆ ಎದ್ದಾಳ್ತಾನೆ ಇರಲಿಲ್ಲ. ತಿಂಗಳಲ್ಲಿ ಒಂದು ಸಲನೂ ಆಗ್ತಿತ್ತು, 2 ಸಲನೂ ಆಗ್ತಿತ್ತು. ಸೊ ಈ ಪೂಜೆ ಮಾಡಿದಾಗಿಂದ ಆರೋಗ್ಯನೂ ಚೆನ್ನಾಗಿದೆ ಮನೇಲಿ, ಮತ್ತು ನೆಮ್ಮದಿ ಕೂಡ ಇದೆ. ಮೊದಲೆಲ್ಲ ಸಣ್ಣ ಪುಟ್ಟ ವಿಚಾರಕ್ಕೆ ನಾನು ಗಲಾಟೆ ಅಂದರೆ ಏನೋ ಒಂದು ಮನೆ ಕಟ್ಟಿಸಿ ಅದು ಇದಂತ ಏನೋ ಒಂದು ನೆಮ್ಮದಿ ಇಲ್ದಿರೋ ರೀತಿ, ಅಂದರೆ ಬೇರೆ ವಿಚಾರ ನಮ್ಮನೆ ವಿಚಾರ ಅಲ್ಲದೆ ಇದ್ದರೂ ಬೇರೆ ಬೇರೆ ವಿಚಾರಕ್ಕೂ ಕೂಡ ಮನೇಲಿ ನೆಮ್ಮದಿ ಇಲ್ಲದೇ ಇರೋ ರೀತಿ ಆಗ್ತಿತ್ತು. ಇವಾಗ ಅದು ಕೂಡ ಎಲ್ಲ ಮನೇಲಿ ನೆಮ್ಮದಿನೂ ಇದೆ, ಆರೋಗ್ಯನೂ ಇದೆ. ಸೊ ಇಷ್ಟಿದ್ರೆ ಸಾಕಲ್ಲ ಮನೆಗೆ, ಒಂದಷ್ಟು ದುಡಿಯೋದಕ್ಕೆ ಕೆಲಸ ಮತ್ತು ಒಂದಷ್ಟು ಆರೋಗ್ಯ ಮತ್ತು ನೆಮ್ಮದಿ ಇಷ್ಟಿದ್ರೆ ಇನ್ನೇನು ಬೇಕು. ಆರೋಗ್ಯ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನಾವು ಆರೋಗ್ಯವಾಗಿದ್ದರೆ ಎಷ್ಟು ದುಡ್ಡು ಬೇಕಾದ್ರೂ ಸಂಪಾದನೆ ಮಾಡ್ಬೋದು. ಸುಮ್ಮನೆ ದುಡ್ಡು ಬಾ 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 ಅಂದರೆ ಬರಲ್ಲ, ಕಷ್ಟಪಟ್ಟು ದುಡಿಬೇಕು. ಜೊತೆಗೆ ಆರೋಗ್ಯ ಚೆನ್ನಾಗಿದ್ದರೆ ನಮ್ಮ ಮನೆಗೆ ತಾನಾಗೇ ಲಕ್ಷ್ಮಿ ಬರ್ತಾರೆ. ಆರೋಗ್ಯದ ವಿಚಾರದಲ್ಲಿ ಒಳ್ಳೆಯದಾಗಿದೆ. ಮತ್ತು ಕ್ಯಾಶ್ ಬಾಕ್ಸಲ್ಲಿ ಏನು ಯಾವತ್ತೂ ದುಡ್ಡು ಖಾಲಿ ಆಗೋದೇ ಇಲ್ಲ. ಅದೇನು ನಾವು ಗೋಮತಿ ಚಕ್ರ ಕವಡೆ ಇಟ್ಟಿದ್ವಲ್ಲ, ಆ ಪ್ಲೇಸಿಂದ ದುಡ್ಡು ಖಾಲಿ ಆಗೋಲ್ಲ ಸುಮ್ಮನೆ ಅನಾವಶ್ಯಕವಾಗಿ. ಮತ್ತು ಇನ್ನೊಂದು, ನಾವೇನಾದರೂ ಸಂಕಲ್ಪ ಮಾಡ್ಕೊಂಡಿದ್ದೀವಿ, ಏನೋ ಒಂದು ಬಿಸ್ನೆಸ್ ಮಾಡಬೇಕು ಅಂತ ಏನಾದ್ರು ಸಂಕಲ್ಪ ಮಾಡ್ಕೊಂಡಿದ್ದೀವಿ ಅಂದರೆ ಕೂಡ ಅದು ಕೂಡ ಆಗುತ್ತೆ. ಅದು ಕೂಡ ನಾವು ಪ್ಲ್ಯಾನ್ ಮಾಡ್ತಾಯಿದ್ದೀವಿ ಒಂದು ಬಿಸ್ನೆಸ್ ಮಾಡಬೇಕು ಅಂತ ಅಂದ್ಬಿಟ್ಟು. ಅದು ಬಿಸ್ನೆಸ್ ಅನ್ನೋದು ಇವಾಗ ಜಾಬ್ ಮಾಡ್ತಾ ಇರೋದ್ರಿಂದ ನಾವು ಬಿಸ್ನೆಸ್ಸು ಮಾಡೋದಕ್ಕೆ ಸ್ವಲ್ಪ ಕಷ್ಟನೇ ಆಗುತ್ತೆ. ಪೂಜೆ ಮಾಡ್ತಾ ಮಾಡ್ತಾ ಒಂದು 1 year, 2 years, 3 years ಅಂತೂ ಆಗೇ ಆಗುತ್ತೆ. ನಾವು ಏನು ಸಂಕಲ್ಪ ಮಾಡ್ಕೊಂಡಿರ್ತೀವಿ ಅದು ಹಾಗೇ ಆಗುತ್ತೆ. ಸೊ ಇದಿಷ್ಟು ನನ್ನ ಎಕ್ಸ್ಪೀರಿಯೆನ್ಸು. ಮನೇಲಿ ಫಸ್ಟು ನೆಮ್ಮದಿ ಮತ್ತು ಆರೋಗ್ಯ ಇದೆ ನಮಗೆ, ಆಮೇಲೆ ದುಡಿಯೋದಕ್ಕೆ ಜಾಬ್ ಕೂಡ ಇದೆ. ಇದಿಷ್ಟು ನಾನು ಈ ಪೂಜೆನ ಮಾಡಿ ನನ್ನ ಅನುಭವನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಹಾಗೆ ಪೂಜೆ ಎಲ್ಲ ಮಾಡಿ, ಪೂಜೆ ಮಾಡಿದ್ದಾದಮೇಲೆ ಧೂಪ ಮತ್ತು ಆರತಿ ಇದನ್ನೆಲ್ಲ ಬೆಳಗಬೇಕು. ಸೊ ಆಮೇಲೆ ನನ್ನ ಈ ಯೂಟ್ಯೂಬ್ ಚಾನಲು ಒಂದು ವಿಡಿಯೋ ವೈರಲ್ ಕೂಡ ಆಯಿತು ಈ ಪೂಜೆಯಿಂದ. ಅವತ್ತು ಏನು ಆ ವಿಡಿಯೋ ವೈರಲ್ ಆಯ್ತಲ್ಲ, ಅವತ್ತು ನಾನು ಕುಬೇರ ಲಕ್ಷ್ಮೀ ಪೂಜೆ ಕೂಡ ಅಂದರೆ ಅವತ್ತು ಪೂಜೆ ನಾನು ಲಕ್ಷ್ಮೀ ಪೂಜೆ ಮಾಡ್ತಾಯಿದ್ದೆ. ಪೂಜೆ ಮಾಡುವಾಗ ಕುಬೇರ ಲಕ್ಷ್ಮೀ ಮಂತ್ರನ ನಾನು 108 ಬಾರಿ ಯೂಟ್ಯೂಬ್ ಚಾನಲಲ್ಲಿ ಸಿಗುತ್ತಲ್ಲ ಅದನ್ನು ಪ್ಲೇ ಮಾಡಿಕೊಂಡು ಪೂಜೆ ಮಾಡಿದ್ದೆ. ನಿಜವಾಗ್ಲೂ ಅದೆಷ್ಟು ಪವರ್ಫುಲ್ ಅಂತಂದರೆ ಆ ವಿಡಿಯೋ ವೈರಲ್ ಆಯಿತು. ಒಂದೆರಡು ವಿಡಿಯೋ ವೈರಲ್ ಆಗಿ ನನ್ನ ಯೂಟ್ಯೂಬ್ ಚಾನಲ್ ಕೂಡ ಸಕ್ಸಸ್ ಆಯಿತು. ಸೊ ಅವತ್ತಂತೂ ಪಕ್ಕಾ ನಾನು ಈ ಪೂಜೆ ಮಾಡಿದ್ದನ್ನು ನಾನು ನಂಬ್ತೀನಿ. ಕುಬೇರ ಲಕ್ಷ್ಮಿ ಪೂಜೆ ಮಾಡಿದ್ದು ತುಂಬ ಪವರ್ಫುಲ್ ಅಂತ ಅನ್ನಿಸ್ತು ನನಗೆ ಪರ್ಸ್ನಲಿ. ಸೊ ಇದಿಷ್ಟು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದಂಥ ಎಕ್ಸ್ಪೀರಿಯೆನ್ಸು. ಸೊ ಕುಬೇರ ಲಕ್ಷ್ಮಿ ಪೂಜೆಯಿಂದ ಯಾವ ರೀತಿ ಒಳ್ಳೆಯದಾಯಿತು ಅಂತ ಅಂದ್ಬಿಟ್ಟು ನನಗೆ. ಸೊ ನೀವು ಕೂಡ ಈ ಪೂಜೆನ ಸ್ಟಾರ್ಟ್ ಮಾಡ್ಕೊಂಡಿದ್ದೀರಾ ಅಂತ ಅಂದ್ಕೊತೀನಿ. ನಿಮಗೇನಾದರೂ ಒಳ್ಳೆಯದಾಗಿದ್ದರೆ ನಿಮ್ಮ ಎಕ್ಸ್ಪೀರಿಯೆನ್ಸ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಬೋದು. ಇದಾಗಿತ್ತು ಹುಣ್ಣಿಮೆ ದಿನ ಕುಬೇರ ಲಕ್ಷ್ಮಿ ಪೂಜೆ ವಿಡಿಯೋ. ಇವತ್ತಿನ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದ್ದರೆ please like, share, comment and subscribe to my channel. Thank you for watching my video. Next ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್ ಬಾಯ್.